ಎಲ್ಲರಿಗೂ ನಮಸ್ಕಾರ ಹಾಂ ಹಲೋ ನಾನು ಮಾತಾಡ್ತಾ ಇದ್ದೀನಿ ಸಂಜು ವೆಟ್ಸ್ ಗೀತಾ ಪಾಟು ಸರ್ ಈ ನಾಗಶೇಖರ್ ಅಂದ ತಕ್ಷಣವೇ ಥಿಯೇಟ್ರ್ ಫುಲ್ ಮಳೆ ಅಂತಲೇ ಅರ್ಥ ಸರ್ ಅದು ಯಾಕಂದರೆ ಒಂದು ಏನೋ ಒಂದು ಮೂಡ್ ಇಟ್ಕೊಂಡೇ ಅವರು ಶೂಟಿಂಗ್ ಮಾಡ್ತಾರೆ ಈ ಸಿನಿಮಾ ಅವರಿಗೆ ಫಲ ಕೊಡುತ್ತೆ ಕೊಟ್ಟೆ ಕೊಡುತ್ತೆ ಅಂದರೆ ಅವರ ಹಾರ್ಡ್ ವರ್ಕ್ ಎಲ್ಲ ಟೀಮಿನ ಎಲ್ಲ ಹಾರ್ಡ್ ವರ್ಕ್ ಇದೆಯಲ್ಲ ಎಲ್ಲೆಲ್ಲಿ ಸರ್ ಬರೀ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರೆ ಅವರು ಕಷ್ಟಪಟ್ಟವ್ರು ನಾವಲ್ಲಿ ಯಾವುದೋ ಒರಿಜಿನಲ್ ರೇಷ್ಮೆ ಗುಡು ರೇಷ್ಮೆ ಮಾರೋ ಜಾಗ ಇದು ಇದಾಗ್ತಾರಲ್ಲ ಆ್ಯಕ್ಷನ್ ಬಿಡ್ತಾರಲ್ಲ ಆಕ್ಷನ್ ಹಾಕೋ ಕರ್ಕೊಂಡು ಕರ್ಕೊಂಡೋಗ್ಬಿಟ್ಟವ್ರೆ ಆ ಜನರ ಮಧ್ಯೆ ಅಯ್ಯಪ್ಪ ಅಯ್ಯ ನಮ್ಮ ಹೆಗ್ಡೆಯವ್ರು ಬೇರೆ ಫುಲ್ಲು ವೈಡ್ ಹಾಕ್ಕೊಂಡು ಆ ಜನ ಬಿಡ್ತಾ ಇಲ್ಲ ಆ ಇದ್ದಾರೆ ಆ ರೇಷ್ಮೆ ಆ ಹುಳ ನಮ್ಮ ರೇಷ್ಮೆ ಉಟ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಆದರೆ ಅದನ್ನು ಆ ಪ್ರೋಸೆಸ್ಸು ಆ ಹುಳ ಆ ಗೂಡೆಲ್ಲ ನೋಡಿಬಿಟ್ರೆ ಆ ಸ್ಮೆಲ್ಲು ಅಯ್ಯೋಯ್ಯಪ್ಪ ನಾನು ಊಟನೇ ಮಾಡಿಲ್ಲ ಅವತ್ತಿನ ದಿನ ಸಾಧ್ಯವೇ ಇಲ್ಲ ಅಷ್ಟು ಕಷ್ಟಪಟ್ಟು ಒಂದು ರೇಷ್ಮೆನ ರೆಡಿ ಮಾಡ್ತಾರೆ ಅಲ್ಲಿ ಆ ಕಷ್ಟನ ನೋಡಿದೆ ಅಲ್ಲ ಒರಿಜಿನಲ್ ಆಕ್ಷನ್ ಹಾಕೋ ಜಾಗ ಆಮೇಲೆ ಆ ಹುಳುಗಳು ಇದ್ದಂಥ ನನಗೇನು ಅನಿಸ್ತು ಅಂದರೆ ಇದು ಪ್ಯಾಟ್ರನ್ನೇ ಹೊಸ್ತಾಗಿದೆ ಅಂತ ರೆಗ್ಯುಲರಾಗಿ ಸಂಜೆ ಮಟ್ಸಗಿತ್ತಾ ಆತು ಒಂದು ಪಾರ್ಟ್ ಒನ್ ಆ ಥರ ಇಲ್ಲ ಇದ್ರ ಇದರ ರೂಟಿಂಗೇ ಬೇರೆ ಥರ ಇದೆ ಬೇರೆ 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 ಹೊಸ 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 ವಿಷನ್ಸ್ನ ಈ ಸಲ ಕಂಡುಹಿಡಿದಿದ್ದಾರೆ ನಾಗ ಅವರು ಈಗ ನಮ್ಮ ಮೈನಾಲೆಲ್ಲ ಮಾಡಿದಾಗ ದೂದ್ ಸಾಗರು ಆಮೇಲೆ ಸಂಜೀವ್ ವೆಟ್ಸಗೀತ ಮಕ್ಕ ಇದು ಅದು ಯಾವುದು ಊರದು ಬೀದರು ಅದೆಲ್ಲ ಮಾಡಿದಾಗ ಈ ಹಾರ್ಡ್ ವರ್ಕು ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರಾಗಿ ನಾಗಶೇಖರದ್ದು ಹಾರ್ಡ್ ವರ್ಕ್ ಸರ್ ನಿರ್ಮಾಪಕರ ಸಾಥ್ ತುಂಬ ಚೆನ್ನಾಗಿ ಖರ್ಚು ಮಾಡಿ ಸುಮ್ಮನೆ ಫಾರಿನೆಲ್ಲ ಹೋಗಿ ಶೂಟ್ ಮಾಡೋದಂದರೆ ಲಕ್ಷಾಂತರ ರೂಪಾಯಿ ಬೇಕು ಅದಕ್ಕೆ ಕೋಟ್ಯಾಂತ್ ರೂಪಾಯಿ ಬೇಕು ಅಷ್ಟು ದಿವಸ ಹೋಗಿ ಶೂಟ್ ಮಾಡಬೇಕು ಶೂಟ್ ಮಾಡೋದು ಒಂದೇ ಅದನ್ನೆಲ್ಲ ಮ್ಯಾಚ್ ಮಾಡೋದಿದ್ದಿಲ್ಲ ಅವರ ಹಾರ್ಡ್ ವರ್ಕು ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಾಯಿದ್ದೀರ ಏನು ರಮ್ಯಾ ಅವ್ರನ್ನ ತುಂಬ ಚೆನ್ನಾಗಿ ತೋರಿಸಿದ್ರಿ ಆಮೇಲೆ ರಚಿತಾ ಅವ್ರನ್ನ ಹೆಂಗೆ ತೋರಿಸಿದ್ರಿ ಅಂತ ಕೇಳ್ತಾಯಿದ್ದಾರೆ ಅವರು ಚೆನ್ನಾಗಿದ್ದರು ಅವರು ಚೆನ್ನಾಗಿ ತೋರಿಸಿದ್ರು ಈಚಿನ ಕರೆಕ್ಟ್ ನೀವು ಕೇಳಿದ ಪ್ರಶ್ನೆ ಇತ್ತೀಚಿನ ಈ ಒಂದು ಏನೋ ಒಂದು ಹತ್ತು ವರ್ಷನೇ ಅಥವಾ ಒಂದು ಎಂಟು ವರ್ಷ ಅಂತ ಹೇಳ್ಬೋದು ಈ ಎಂಟು ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ ಸರ್ ನೀವು ನೋಡಿದ್ದೀರಾ ಹೇಳಿ ಒಬ್ರು ಇಲ್ಲ ಬೇರೆಯವರು ಇಲ್ಲ ಸೊ ಇನ್ನೂ ಚೆನ್ನಾಗಿ ತೋರಿಸೇರ್ತಾರೆ ಒಳ್ಳೆ ಬ್ಯೂಟಿ ಹೀರೋಯಿನ್ ಇದ್ದಾಗ ಅದೇ ಥರ ಶಾರ್ಟ್ಸು ಬರುತ್ತೆ ಅದೇ ಥರ ಡೈರೆಕ್ಟ್ರಿಗೆ ಮೂಡು ಬರುತ್ತೆ ಹೀರೋಗಳಿಗೂ ಒಂದೇ ಒಳ್ಳೆ ಸಾಂಗ್ ಬರುತ್ತೆ ಒಳ್ಳೆ ಡ್ಯೂಯೇಟ್ ಬರುತ್ತೆ ಒಳ್ಳೆ ಸಿನಿಮಾನೂ ಆಗುತ್ತೆ ಜೊತೆಗೆ ಇದು ಬೇರೆ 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 ಜಾಗಗಳೆಲ್ಲ ಆ ಸೈಕಲ್ ಅಲ್ಲಿ ಇದನ್ನು ಅವರು ಪಾಪಿನಲ್ ಆಗಿ ಈ ನಾಕ್ಷಕರು ಎಷ್ಟು ಕೆಜಿದಿರ್ಬೋದು ಅದು ಎಪ್ಪತ್ತು ಜಿನ ತಲೆ ಮೇಲೆ ಒರೆಸಿ ಅದೇನದು ಟಿ ವಿ ಎಸ್ ಕೂರಿಸ್ಬಿಟ್ಟವ್ರೆ ಆಮೇಲೆ ನನ್ನ ತಲೆ ಮೇಲೆ ಒರ್ಸಕ್ ಬರ್ತಾರೆ ಯಾವ್ ಹೋಗ್ ನೋಡ್ಕೊಂಡು ಟಿವಿ ಎಸ್ ಹೆಂಗ ಹೋಗೋದು ನಾವು ಈ ತರ ಪ್ರಯತ್ನಗಳು ತುಂಬಾ ನಡೆದಿದೆ ಈ ಸಿನಿಮಾದಲ್ಲಿ ಯಾವುದೋ ಸಂಜೀವರ್ ಇದು ಬೇರೆ ಥರ ಕ ಕಲೆಯಲ್ಲಿರುವಂಥ ಸಿನಿಮಾ ಇದೆ ನನಗೇನು ಫಸ್ಟ್ ಪಾರ್ಟ್ಗೂ ಇದಕ್ಕೂ ಲಿಂಕ್ ಇರ್ಬೋದು ಮತ್ತು ಕಥೆ ಅಂತ ತೊಗೊಂಡಾಗ ಇದು ಆಗಿದೆ ಬೇರೆ ಥರನೇ ಜಾನರಲ್ಲಿದೆ ಅಂತ ನನಗನಿಸಿ ಏನು ಸರ್ ಮಾಡ್ತಾರೆ ಎಲ್ಲರ ಕೋಆಪ್ರೇಷನ್ ನೋಡಿ ಎಲ್ಲ ನಮ್ಮ ಏನಮ್ಮ ಹೆಸರೇ ಮರ್ತ ಹೊಟ್ಟು ಅಲ್ಲ ನಮ್ಮ ದಾಡಿ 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 ಇದೇ ನೀವು ಕಿಶನ್ ಮ್ಯಾನೇಜರ್ ಆಗಿದ್ದಲ್ಲ ನೀವು ಫಸ್ಟ್ ಮ್ಯಾನೇಜರ್ ಆದವರು ಈಗ ಜೊತೇಲಿ ಅಸೋಸಿಯೇಟ್ ಆಗಿ ಜೊತೆಲಿ ಸೇರಿ ನಮ್ಮ ಗೌಡ್ರು ಅವ್ರಿಗೆ ಗೊತ್ತಾ ಶೂನಿಯರು ಉಪೇಂದ್ರ ಸಿನಿಮಾ ನೀವು ಮಾಡಿ ಅವ್ರಿಗೆ ದೊಡ್ಡ ಕಲಾವಿದರು ಮಾಸ್ಕ್ ನಾನಿ ನಾನಿಗಿಬ್ರು ಲೇಡೀಸು ಅಸಿಸ್ಟೆಂಟು ಕ್ಯಾರವನ್ನಲ್ಲಿ ಬರ್ದೇ ಬರ್ತಾರೆ ಇದೆಲ್ಲ ಆಗಿ ತುಂಬ ಚೆನ್ನಾಗಿ ಬಂದಿದೆ ಸಂಜು ಬೆಡ್ ಸಿಗೀತಾ ನಾನೇ ಬ್ಯಾಗ್ರೌಂಡ್ ಸ್ಕೋರ್ ಮಾಡಿದೆ ಮೈನಾನು ನಾನೇ ಬ್ಯಾಗ್ರೌಂಡ್ ಸ್ಕೋರ್ ಮಾಡಿದೆ ಈ ಸಿನಿಮಾದಲ್ಲಿ ಜೊತೆಯಲ್ಲಿ ಎಲ್ಲ ಸಿನಿಮಾದಲ್ಲಿ ನಾನು ಜೊತೆ ಇದ್ದಿದ್ದೀನಿ ಕಿಟ್ಟಪ್ಪ ಈಸ್ ವರ್ಕ್ಡ್ ಡಾರ್ಡ್ ಈಗ ಮುಖ ಕಾಣ್ತಾ ಇದೆ ಪಾಪ ಅದು ಇದು ಏನದು ಗಡ್ಡ ಮೀಸೆ ಅವರಿಗೆ ರೇಷ್ಮೆ ಗೂಡು ಬಿಟ್ಟಂಗೆ ಬಿಟ್ಬಿಟ್ಟಿದ್ರು ಈಗ ಈಗ ಒಂದು ಸ್ವಲ್ಪ ತೆಗೆದುಬಿಟ್ಟು ಒರಿಜಿನಲ್ ಕೃಷ್ಣಪ್ಪ ಆಗೋರೆ ಅದರಿಂದ ನಿಮ್ಮೆಲ್ಲರ ಪ್ರೋತ್ಸಾಹ ಇವತ್ತು ಮುಗಿದಿದ್ದ ಸಿನಿಮಾ ಇನ್ನು ಮೇಲೆ ಅವ್ರಿಗೆ ಕೆಲಸ ಇರೋದು